ದೋಸ್ತ, ಯಾಕೋ ಮದುವೆ ವಯಸ್ಸಾಗೈತಿ, ನಿನ್ನ ಮದುವೆನಾಗಿಲ್ಲಲ್ಲ?
ದೋಸ್ತ, ನಮ್ಮ RCB cup ಹೊಡಿತಾನ ಯಾವ ಹುಡುಗಿನೂ ನಾ ಲಗ್ನ ಆಗಲ್ಲ. ದೋಸ್ತ, ಈ ಮಾರಿಗೆ ಯಾರು ಹೆಣ್ಣು ಕೊಡೋಲ್ರು.
ಮನಿ ವೈರ್ ಕಟ್ ಮಾಡಿದ್ರಿ.
ಕರೆಂಟ್ ನಿಮ್ಮ ಅಪ್ಪನಲ್ಲಿ ಕರೆಂಟ್ ಬಿಲ್ ಕಟ್ಲಿಕ್ಕೆ ಮತ್ತೆ ಕಟ್ ಮಾಡ್ತೇವೆ ನಾವು.
ಹೌದ್ರಿ, ಕರೆಂಟ್ ಮಾತ್ರ ಅಪ್ಪಂದಲ್ಲ, ಜಾಗ ಮಾತ್ರ ಅಪ್ಪಂದೈತಿ. ಕಾಲಿಟ್ಟು ಕಡ್ದ ಬಿಡ್ತೀನಿ, ಸೀದಾ ಕರೆಂಟ್ ತಗೊಂಡ್ ಮ್ಯಾಗ ಹೋಗು.
ಯಾಕೆ ಹೇಳು, ನನ್ನ ಮದುವೆ ಆಗಕ್ಕೆ ಯಾಕೆ ಒಲೆತ್ತಿ ಹೇಳು? ಯಾಕೆ ನನ್ನ ಕಡೆ ಅಂದ ಇಲ್ವಾ, ಚಂದ ಇಲ್ವಾ, ಯಾಕರ ಒಲೆತ್ತಿ ಹೇಳು? ನನ್ನಟ್ಟ ಸ್ಮಾರ್ಟ್ ಹುಡುಗಿ ಯಾವ ದೇಶದಾಗೂ ಸಿಗೋದಿಲ್ಲ ನನಗೆ. ಒಪ್ಕೋ, ಸುಳ್ಳು ಯಾಕೆ ಒಲೆತ್ತಿ ನೀನು? ಅಂಥದ್ದು ಏನಾಗೈತೆ ಹೇಳಿ ಒಪ್ಕೊಲ್ಲ ಅಂತ? ಒಪ್ಕೋ, ಸುಮ್ಮ ಒಪ್ಕೋ.
ಏನು ಮಾಡೋದು ದೋಸ್ತ?
ಏನೂ ಇಲ್ಲ ದೋಸ್ತ.
ನೀ ಹುಡುಗಿಯರ್ ಲೈನ್ ಹೊಡ್ಕೊತ ಅಡ್ಡಾಡ್ದು ನೀ ಅಪ್ಪ ಅವನ ಮುಂದೆ ನಾ ಹೇಳಿದ್ರೆ ಏನು ಮಾಡ್ತಿ?
ದೋಸ್ತ, ನೀ ಹೇಳಿದ್ರೆ ನಂಬುದೇ ಇಲ್ವೋ ನಮ್ಮಪ್ಪ ನಮ್ಮವ.
ನೋಡ್ರಿ ಕಕ್ಕರ, ನೋಡ್ರಿ ನೋಡ್ರಿ, ನಿಮ್ಮ ಮಗ ಅಂತ ಮನಿ ಮೂರು ಕೆಲಸ ಮಾಡಕತ್ತಾನ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ತಪ್ಪು ಮಾಡಿದ್ಲಿ ನಾನು, ಕೆಟ್ಟ ತಪ್ಪು ಮಾಡಿದ್ದೀನಿ, ಭಾಳ ದೊಡ್ಡ ತಪ್ಪು ಮಾಡೀನಿ. ಜೀವನದಾಗ ಎಂದೂ ಮಾಡ್ಲಾರ ತಪ್ಪು ಮಾಡಿಬಿಟ್ಟು ಇವತ್ತು. ಐತ್ ತಡಿ ಮಗಳ ನಿನ್ನ. ನಾನು ಕೆಡ್ಕಿದ್ರೆ ಏನಾಗತ್ತ ಅದು ಗೊತ್ತಾತಿಲ್ಲ ಈಗ ನಿನಗೆ? ಇದೇ ಶಿಕ್ಷೆ ನಿನಗೆ. ಇನ್ನೇನು ತಡೆದೆ ಅಂದ್ರೆ ನಾನು ಏನು ಗೊತ್ತಾತಿಲ್ಲ, ನಾನು ತಡೆದ್ರೆ ಹೆಂಗೆ ಏನಾಕತ್ತ ಅನ್ನೋದು. ಬರ್ತೀನಿ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ದೋಸ್ತ.
ದೋಸ್ತ.
ದೋಸ್ತ, IPL ಒಳಗೆ ನೀ CSK support ಮಾಡ್ತೇನೆ, RCB support ಮಾಡ್ತೇನೆ?
ನಾ RCB support ಮಾಡ್ತೀನಿ ದೋಸ್ತ.
ತಿಳ್ಕೊಂಡೆ ಮಗನ.
ಮ್ಯೂಸಿಕ್.
ಏನ ಸ್ವಲ್ಪ ಫೋನ್ ಕೊಡು ಅಣ್ಣ, ನಿಂದ ಐಫೋನ್ ಸ್ವಲ್ಪ ರಾಸ್ಕೊಂಟೆ ಫೋಟೋ ಹೊಡ್ಕೊಳಕ್ ಬೇಕಾಗೈತಿ.
ಏ ತಗೋರೋ ತಮ್ಮ, ನಿನಗಿಂತ ಹೆಚ್ಚಿನ ಐತೋ, ಸ್ವಲ್ಪ ಒಗ ತಿಟ್ಕೊ ಒಟ್ಟ.
ಏ thanks ಏನ. ಏನ ಫೋನ್ ತಗೋರೋ, ಏನ ಹೋಯ್ ಬಂದೇವೆ.
ಹಾಂ, ಏ ತಡಿಲೇ.
ದೋಸ್ತ, ಏನ್ ಮಾಡತ್ತು?
ಈ ಕಡೆ ಈ ಕಡೆ.
ಸಾವಕಾಶ. ಓಡ್ತಾನ.
ಮನೆ ಯಾರು ಕಟ್ ಮಾಡಿದ್ರು?
ಹೌದು, ಮತ್ತೆ ಕರೆಂಟ್ ಬಿಲ್ ಕಟ್ಲಿಕ್ಕೆ ಕಟ್ ಮಾಡ್ತೇವಿ. ಕರೆಂಟ್ ನಿಮ್ಮ ಅಪ್ಪಂದ ಕಟ್ ಮಾಡಿ ಮಾಡಿ.